ಈ ಜಗತ್ತಿನಲ್ಲಿ ಜ್ಞಾನಕ್ಕಿಂತ ದೊಡ್ಡ ಶಕ್ತಿ ಇಲ್ಲ, ಮಾತಿಗಿಂತ ದೊಡ್ಡ ಆಯುಧ ಇಲ್ಲ ಮತ್ತು ನೀತಿಗಿಂತ ದೊಡ್ಡ ರಕ್ಷಣೆ ಇಲ್ಲ. ಇಂದು ನಾವು ಕೇಳಲಿರುವುದು ಸಾಮಾನ್ಯ ಮಾತುಗಳಲ್ಲ. ಇದು ಚಾಣಕ್ಯನ ನೀತಿ, ಜೀವನವನ್ನು ಸರಿಯಾದ ದಾರಿಯಲ್ಲಿ ನಡೆಸುವ ಅಮೂಲ್ಯ ಬುದ್ಧಿವಾದಗಳು. ಈ ಮಾತುಗಳು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಶಾಂತವಾಗಿ ಕೇಳಿ, ಅರ್ಥ ಮಾಡಿಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಚಾಣಕ್ಯನು ಹೇಳುತ್ತಾನೆ, ಯಾವನು ಸಮಯವನ್ನು ಗೌರವಿಸುವನೋ ಸಮಯ ಅವನನ್ನು ಶಿಖರಕ್ಕೆ ತಲುಪಿಸುತ್ತದೆ. ನಮ್ಮ ಜೀವನದಲ್ಲಿ ನಾವು ಹಣ ಕಳೆದುಕೊಳ್ಳಬಹುದು, ಸ್ನೇಹ ಕಳೆದುಕೊಳ್ಳಬಹುದು, ಆದರೆ ಸಮಯ ಕಳೆದುಕೊಂಡರೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೇವೆ. ಇಂದೇ ಶುರು ಮಾಡಿ, ನಾಳೆಗೆ ಬಿಟ್ಟು ಬಿಡಬೇಡಿ. ಸಮಯ ನಿಮ್ಮ ಶತ್ರುವಾಗದಂತೆ ಅದನ್ನು ನಿಮ್ಮ ಗೆಳೆಯನನ್ನಾಗಿ ಮಾಡಿಕೊಳ್ಳಿ. ಮೌನವಾಗಿರುವುದು ದುರ್ಬಲತೆಯಲ್ಲ, ಸರಿಯಾದ ಸಮಯದ ನಿರೀಕ್ಷೆಯ ಶಕ್ತಿ. ಎಲ್ಲ ವಿಷಯಗಳಿಗೂ ತಕ್ಷಣ ಪ್ರತಿಕ್ರಿಯಿಸಬೇಕೆಂದು ಇಲ್ಲ. ಕೆಲವೊಮ್ಮೆ ಮೌನ ಅತಿ ದೊಡ್ಡ ಉತ್ತರವಾಗಿರುತ್ತದೆ. ನಿಮ್ಮ ಶಾಂತಿ ನಿಮ್ಮ ಶಕ್ತಿಯ ಸಂಕೇತ. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ ಪಶ್ಚಾತ್ತಾಪವನ್ನೇ ಕೊಡುತ್ತದೆ. ಚಾಣಕ್ಯನು ಎಚ್ಚರಿಸುತ್ತಾನೆ, ಅತಿಯಾಗಿ ನಂಬಿಕೆ ಇಡುವವನು, ತಂದಿಕೆ ಇಡುವವನು ತನ್ನನ್ನೇ ಹಾನಿಗೊಳಿಸುತ್ತಾನೆ. ಎಲ್ರಿಗೂ ಒಳ್ಳೇದಾಗಿರ್ಬೇಕು ಅನ್ನೋದು ತಪ್ಪಲ್ಲ, ಆದ್ರೆ ಎಲ್ರಿಗೂ ಎಲ್ಲವನ್ನೂ ಹೇಳಬಾರದು. ನಿಮ್ಮ ದುರ್ಬಲತೆ ಎಲ್ರಿಗೂ ಗೊತ್ತಾದ್ರೆ ಅದೇ ನಿಮ್ಮ ಸೋಲಿನ ಕಾರಣವಾಗುತ್ತದೆ. ಶಿಕ್ಷಣವು ಬಡತನವನ್ನು ನಾಶ ಮಾಡುತ್ತದೆ, ಜ್ಞಾನವು ಭಯವನ್ನು ನಾಶ ಮಾಡುತ್ತದೆ. ಹಣ ಹೋಗಬಹುದು, ಆಸ್ತಿ ಹೋಗಬಹುದು, ಆದ್ರೆ ಜ್ಞಾನ ಯಾರೂ ಕಸಿದುಕೊಳ್ಳಲಾರರು. ಪ್ರತಿದಿನ ಏನಾದರೂ ಒಂದು ಹೊಸದು ಕಲಿಯಿರಿ, ಅದೇ ನಿಮ್ಮ ನಿಜವಾದ ಸಂಪತ್ತು. ಶತ್ರುವನ್ನು ದ್ವೇಷಿಸಬೇಡಿ, ಅವನಿಂದ ಕಲಿಯಿರಿ. ನಿಮ್ಮನ್ನು ಕೆಳಗೆಳೆಯುವವನು ನಿಮ್ಮ ದೌರ್ಬಲ್ಯವನ್ನು ತೋರಿಸುತ್ತಾನೆ, ಅದನ್ನೇ ನಿಮ್ಮ ಶಕ್ತಿಯಾಗಿ ಬದಲಾಯಿಸಿಕೊಳ್ಳಿ. ಪ್ರತಿ ಟೀಕೆ ಒಂದು ಪಾಠ. ಚಾಣಕ್ಯನು ಹೇಳುತ್ತಾನೆ, ಅಹಂಕಾರವು ಮಾನವನ ಬುದ್ಧಿಯನ್ನು ನಾಶ ಮಾಡುತ್ತದೆ. ನೀವು ಎಷ್ಟೇ ದೊಡ್ಡವರಾದರೂ ವಿನಯವನ್ನು ಬಿಡಬೇಡಿ. ತಲೆಬಾಗುವ ಮರಕ್ಕೆ ಹಣ್ಣು ಹೆಚ್ಚು, ವಿನಯವಿರುವ ವ್ಯಕ್ತಿಗೆ ಜೀವನದಲ್ಲಿ ಗೌರವ ಹೆಚ್ಚು.
ಸ್ನೇಹವನ್ನು ಆಯ್ಕೆ ಮಾಡುವಾಗ ಬಹಳ ಎಚ್ಚರಿಕೆ ವಹಿಸಿ. ಎಲ್ಲರನ್ನೂ ಸ್ನೇಹಿತರೆಂದು ಕರೆದರೆ ಅಂತಿಮದಲ್ಲಿ ಒಂಟಿಯಾಗುತ್ತೀರಿ. ಒಬ್ಬ ಸತ್ಯಸಂಧ ಸ್ನೇಹಿತ ಸಾವಿರ ಶತ್ರುಗಳಿಗಿಂತ ಶ್ರೇಷ್ಠ. ಯಶಸ್ಸು ಒಂದೇ ದಿನದಲ್ಲಿ ಬರುವುದಿಲ್ಲ. ಪ್ರತಿ ದೊಡ್ಡ ಸಾಧನೆಯ ಹಿಂದೆ ಅನೇಕ ಸೋಲುಗಳಿರುತ್ತವೆ. ಸೋಲು ಬಂದಾಗ ನಿಲ್ಲಬೇಡಿ, ಅದೇ ನಿಮ್ಮ ಪರೀಕ್ಷೆ. ಚಾಣಕ್ಯನು ಹೇಳುತ್ತಾನೆ, ಯಾವನು ತನ್ನ ಮೇಲೆ ನಂಬಿಕೆ ಇಟ್ಟಾನೋ ಅವನನ್ನು ಯಾರೂ ಸೋಲಿಸಲಾರರು. ನಿಮ್ಮ ಮೇಲೆ ನೀವು ನಂಬಿಕೆ ಇಡದಿದ್ದರೆ ಈ ಜಗತ್ತು ಇಡುವುದಿಲ್ಲ. ನೀವು ಸಾಧ್ಯವೆಂದು ನಂಬಿದ ದಿನ ನೀವು ಗೆದ್ದೇ ಗೆದ್ದಂತೆ. ಚಾಣಕ್ಯನು ಹೇಳ್ತಾನೆ, ನಮ್ಮ ಜೀವನದಲ್ಲಿ ಶತ್ರುಗಳು ಹೊರಗಿಲ್ಲ, ಹೆಚ್ಚಿನ ಬಾರಿ ನಮ್ಮೊಳಗೇ ಇರುತ್ತಾರೆ. ಆ ಶತ್ರುಗಳು ಯಾರು ಗೊತ್ತಾ? ಆಲಸ್ಯ, ಅಹಂಕಾರ, ಅವಸರದ ನಿರ್ಧಾರ ಮತ್ತು ತಪ್ಪು ಸ್ನೇಹ. ಯಾರೇ ಆಗ್ಲಿ ಯೋಚನೆ ಮಾಡದೆ ನಿರ್ಧಾರ ತೆಗೆದುಕೊಂಡ್ರೆ ಅವನು ತನ್ನದೇ ಜೀವನಕ್ಕೆ ಶತ್ರುವಾಗ್ತಾನೆ. ಚಾಣಕ್ಯನು ಇನ್ನೊಂದು ಮಾತು ಹೇಳ್ತಾನೆ, ಅತಿಯಾಗಿ ನಂಬಿಕೆ ಇಡೋದು ಬುದ್ಧಿವಂತರ ಗುಣವಲ್ಲ. ಎಲ್ಲರನ್ನೂ ಗೌರವಿಸಬೇಕು, ಆದ್ರೆ ಎಲ್ಲರಿಗೂ ನಮ್ಮ ರಹಸ್ಯವನ್ನು ಹೇಳಬಾರದು. ಯಾಕಂದ್ರೆ ನಮ್ಮ ದುರ್ಬಲತೆ ಗೊತ್ತಾದ್ರೆ ಅದೇ ನಮ್ಮ ವಿರುದ್ಧ ಉಪಯೋಗ ಆಗ್ತದೆ. ಜೀವನ ಪಾಠ ಚಾಣಕ್ಯನ ಪ್ರಕಾರ, ಶಾಂತವಾಗಿರುವವನು ದುರ್ಬಲನಲ್ಲ, ಮೌನವಾಗಿರುವವನು ಮೂರ್ಖನಲ್ಲ. ಯೋಚನೆ ಮಾಡಿ ಮಾತನಾಡುವವನು ಯಾವತ್ತೂ ಸೋಲಲ್ಲ. ಮಾತು ಕಡಿಮೆ, ಬುದ್ಧಿ ಜಾಸ್ತಿ ಇರಬೇಕು. ಕೊನೆಯ ನೀತಿ ಚಾಣಕ್ಯ ಹೇಳ್ತಾನೆ, ಇಂದು ನೀನು ಕಷ್ಟ ಅನುಭವಿಸುತ್ತಿದ್ದರೆ ಅದು ನಿನ್ನನ್ನು ಬಲಿಷ್ಠನಾಗಿಸಲು. ಇಂದು ನೋವು, ನಾಳೆ ಶಕ್ತಿ. ಇಂದು ಸಹನೆ, ನಾಳೆ ಜಯ. ಅದಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ನಿನ್ನ ಗುರಿ ಬಿಟ್ಟು ಬಿಡಬೇಡ. ಈ ಚಾಣಕ್ಯನ ನೀತಿಗಳು ನಿಮ್ಮ ಜೀವನಕ್ಕೆ ಉಪಯೋಗವಾದ್ರೆ ಒಮ್ಮೆ ಯೋಚಿಸಿ. ನಾಳೆ ನಿಮ್ಮ ಮಕ್ಕಳು ಈ ಮಾತುಗಳನ್ನು ನೆನಪಿಸಿಕೊಂಡು ಒಳ್ಳೆಯ ದಾರಿಯಲ್ಲಿ ನಡೆಯಲಿ. ಅಂದ್ರೆ ಈ ಚಾಣಕ್ಯನ ನೀತಿಗಳು ಕೇವಲ ಮಾತುಗಳಲ್ಲ, ಜೀವನ ನಡೆಸುವ ದಾರಿ. ಇವುಗಳನ್ನು ಕೇವಲ ಕೇಳಿಬಿಡಬೇಡಿ, ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಿಮಗೆ ಈ ಮಾತುಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜ್ಞಾನ ಹಂಚಿದಷ್ಟು ಹೆಚ್ಚಾಗುತ್ತದೆ.